ಕಡೆಗೂ ಸುಪ್ರೀಂ ಕೋರ್ಟ್ಗೆ ಈ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಲಕ್ಷ್ಮಣ್ ರೇಖೆ ಎಳೆದಿದ್ದಾರೆ. ಈ ರೀತಿ ಭಾರತದ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. ಇದೇನಿದು, ಹೊಸ ಕಾನೂನೇನಾದ್ರೂ ಮಾಡಿದ್ರಾ ಅಂತ ಕೇಳ್ಬೋದು. ಹಾಗೇನಿಲ್ಲ, ಸಂವಿಧಾನದಲ್ಲೇ ಬರೆದಿರ್ತಕ್ಕಂಥದ್ನ ಸುಪ್ರೀಂ ಕೋರ್ಟ್ಗೆ ನೆನಪಿಸಿದ್ದಾರೆ ಮುರ್ಮು. ಇದು ನಿಮ್ಮ ಲಕ್ಷ್ಮಣ ರೇಖೆ, ಇದನ್ನ ದಾಟೋ ಪ್ರಯತ್ನ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ಒಟ್ಟು 14 ಪ್ರಶ್ನೆ ಕೇಳಿರುವುದು. ಸುಪ್ರೀಂ ಕೋರ್ಟ್ನೇ ಗಡ್ಕರೆಗೆ ತಂದು ನಿಲ್ಸಿದರೆ ನೀವು ಈ ಕೆಲಸ ಮಾಡಬಹುದಾ? ಯಾವುದು ಸಂವಿಧಾನದಲ್ಲಿ ಬರೆದಿಲ್ವೋ ಅಂತಹ ಆದೇಶಗಳನ್ನ ಕೊಡಬಹುದಾ? ಸಂವಿಧಾನದ ಚೌಕಟ್ಟಿಗೆ ಮೀರಿದ ರಾಷ್ಟ್ರಪತಿಗಳನ್ನೇ ನ್ಯಾಯಿಕ ಸಮೀಕ್ಷೆಗೆ ಒಳಪಡಿಸಬಹುದಾ? ಸಂವಿಧಾನದ ಪ್ರಕಾರ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಆದೇಶ ಕೊಡುವ ಹಕ್ಕು ನಿಮಗೆ ಇದೆಯಾ? ಎಲ್ಲಿದೆ ಇದು ಸಂವಿಧಾನದಲ್ಲಿ ತೋರಿಸಿ ಅಂತ ಒಂದಲ್ಲ ಎರಡಲ್ಲ 14 ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳನ್ನ ಕೇಳಿದರೆ ಮುರ್ಮೂರು. ಇದು ಕೇವಲ ದ್ರೌಪದಿ ಮುರ್ಮೂರ ಪ್ರಶ್ನೆ ಅಲ್ಲ, ಸಾಮಾನ್ಯ ಜನ ಸಹ ಇದನ್ನೇ ಸುಪ್ರೀಂ ಕೋರ್ಟ್ಗೆ ಕೇಳ್ತಾ ಇರೋದು. ಪ್ರೆಸಿಡೆಂಟ್ ರಿಪಬ್ಲಿಕ್ ಆಫ್ ಇಂಡಿಯಾದಿಂದ ಒಟ್ಟು 3 ಪುಟಗಳ ಲೆಟರ್ ಹೋಗಿದೆ. ಅದರಲ್ಲಿ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳಲಾಗಿದೆ. ದೇಶದ ಸಂವಿಧಾನಕ್ಕಿಂತ ಉನ್ನತನ ಸುಪ್ರೀಂ ಕೋರ್ಟ್? ಮುಖ್ಯ ನ್ಯಾಯಾಧೀಶರಾಗಿರುವ ಹೊಸ ಜಸ್ಟಿಸ್ BR Gavai ಅವರು ಮೀಡಿಯಾನ ಉದ್ದೇಶಿಸಿ ಒಂದು ಮಾತಾಡಿದ್ರು, ಸಂವಿಧಾನಕ್ಕಿಂತ ಸಂಸತ್ತು ಮತ್ತು ನ್ಯಾಯಾಂಗ ದೊಡ್ಡದಲ್ಲ. ಇವರೇ ಹೇಳಿರೋ ಪ್ರಕಾರ ನ್ಯಾಯಾಲಯ ಸಂವಿಧಾನಕ್ಕಿಂತ ದೊಡ್ಡದಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ನ್ಯಾಯಾಂಗ ವ್ಯವಸ್ಥೆ ಅದರ ಕೆಳಗಡೆನೆ ಬರುತ್ತೆ ತಾನೆ? ಇದನ್ನೇ ದ್ರೌಪದಿ ಮುರ್ಮೂರು ಕೇಳಿರೋದು. ಸಂವಿಧಾನದಲ್ಲಿ ಇಲ್ಲೇ ಇರ್ತಕ್ಕಂತ ಆದೇಶನ ನನಗೆ ಹೇಗೆ ಕೊಟ್ರಿ? ಜಸ್ಟಿಸ್ ಖನ್ನಾರಂತೂ ರಿಟೈರ್ಡ್ ಆಗಿ ಹೋದ್ರು. ಈಗ ಈ 14 ಪ್ರಶ್ನೆಗಳು ಹೊಸ ಜಸ್ಟಿಸ್ BR Gavai ಅವರ ಮುಂದೆ ಬಂದಿದ್ದಾವೆ. ಆರ್ಟಿಕಲ್ 343(1) ಪ್ರೆಸಿಡೆಂಟ್ ಆಫ್ ಇಂಡಿಯಾ ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆ ಮಾಡುವ ಅಧಿಕಾರವನ್ನು ಕೊಡಲಾಗಿದೆ. ಇನ್ನೂ ಒಂದು ವಿಚಾರ ಹೇಳ್ಬಿಡ್ತೀನಿ, ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸುವ ವಿಚಾರ ವಿಮರ್ಶೆಗಳನ್ನ ರಾಷ್ಟ್ರಪತಿಗಳು ಒಪ್ಪಿಕೊಳ್ಳಬೇಕು ಅನ್ನೋದೇನೂ ಇಲ್ಲ. ನಾನು ಈ ಹಿಂದೆನೆ ಹೇಳಿದ್ದೆ, ಕ್ರಿಸ್ಪ್ ಆಗಿ ಹೇಳ್ಬಿಡ್ತೀನಿ. 8 ಏಪ್ರಿಲ್ ಸುಪ್ರೀಂ ಕೋರ್ಟ್ ನ ಇಬ್ಬರು ಜಡ್ಜಸ್ ಒಳಗೊಂಡ ಖಂಡಪೀಠ, ಜಸ್ಟಿಸ್ ಪಾರ್ದಿವಾಲಾ ಮತ್ತು ಜಸ್ಟಿಸ್ ಮಹಾದೇವನ್ ಇವರ ಖಂಡಪೀಠಕ್ಕೆ ತಮಿಳುನಾಡು ಸರ್ಕಾರ ಪಾಸ್ ಮಾಡಿದಂತಹ ಬಿಲ್ಗಳಿಗೆ ರಾಜ್ಯಪಾಲರು ಸೈನ್ ಮಾಡಿಲ್ಲ, ಅದನ್ನ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಕೇಸ್ ಬಂದಿತ್ತು. ತಮಿಳುನಾಡು ಸರ್ಕಾರ ಇದನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ನ ಇಬ್ಬರು ಜಡ್ಜ್ಗಳ ಪೀಠ ಆದೇಶನೇ ಕೊಟ್ಬಿಡ್ತು ರಾಷ್ಟ್ರಪತಿಗಳಿಗೆ, ನೀವು 3 ತಿಂಗಳ ಡೆಡ್ ಲೈನ್ ಒಳಗೆ ಸಹಿ ಮಾಡ್ಲಿಲ್ಲ ಅಂದ್ರೆ ಆ ಪ್ರಸ್ತಾವಗಳು ಕಾಯ್ದೆಗಳಾಗತ್ತೆ, ಕಾನೂನುಗಳಾಗತ್ತೆ ಅಂತ. ಸಂವಿಧಾನದಲ್ಲೇ ಇಲ್ಲದೆ ಇರೋ ವಿಚಾರವನ್ನ ಸಂವಿಧಾನದ ರಕ್ಷಕನಾದ ಸುಪ್ರೀಂ ಕೋರ್ಟ್ ಹೇಳಿದ್ದೇಗೆ ಅನ್ನುವ ಕ್ವಶನ್ ಮಾರ್ಕ್ ಮೂಡ್ತು. ಸಂವಿಧಾನದಲ್ಲೇ ಬರೆದಿರೋದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕಾನೂನುಗಳಿಗೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಅಂಕಿತ ಹಾಕಬೇಕು, ಅದಾದ ನಂತರವಷ್ಟೇ ಅವು ಅಸ್ತಿತ್ವಕ್ಕೆ ಬರೋದು. ಯಾವುದು ತಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ಬರೋದಿಲ್ವೋ ಅದನ್ನ ವಿಚಾರಣೆ ಮಾಡಿ ಆದೇಶ ಕೊಟ್ಬಿಡ್ತು ಇಬ್ಬರು ನ್ಯಾಯಾಧೀಶರ ಖಂಡಪೀಠ. ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯಪಾಲರ ಸಹಿ ಇಲ್ಲದೆ ಕಾಯ್ದೆಗಳಾಗಿದೆ ತಮಿಳುನಾಡಿನಲ್ಲಿ. ಈ ಆದೇಶನ ಕೊಡೋದಕ್ಕೆ ಆ ಇಬ್ಬರು ಜಡ್ಜ್ಗಳ ಖಂಡಪೀಠ ರೆಫರೆನ್ಸ್ ಆಗಿ ತೆಗೆದುಕೊಂಡಿದ್ದು ಯಾವ ಸಂವಿಧಾನ ಗೊತ್ತಾ? ಪಾಕಿಸ್ತಾನ ಸಂವಿಧಾನ ರೀ. ರೋಗ್ ನೇಷನ್, ಬರೀ ಟೆರರಿಸ್ಟ್ ಗಳಿಂದ ತುಂಬಿ ತುಳುಕ್ತಾ ಇದೆ. ಯಾವ ದೇಶದಲ್ಲಿ ಲೋಕತಂತ್ರ ಪ್ರಜಾತಂತ್ರಕ್ಕೆ ಬೆಲೆನೇ ಇಲ್ಲವೋ ಅಂತಹ ದೇಶದ ಸಂವಿಧಾನನ ಕೋಟ್ ಮಾಡಿ ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಟ್ಟು ಆದೇಶ ಕೊಟ್ಬಿಡ್ತು ಸುಪ್ರೀಂ ಕೋರ್ಟು. ಇದರ ಬಗ್ಗೆ ರಾಷ್ಟ್ರಪತಿಗಳು ಕೇಳಿರ್ತಕ್ಕಂತಹ ಒಂದೊಂದೇ ಪ್ರಶ್ನೆಗಳನ್ನು ಹೇಳ್ತೀನಿ ಕೇಳಿ. ಮೊದಲನೇ ಪ್ರಶ್ನೆ, ಸರ್ಕಾರದ ಬಿಲ್ಗಳು ರಾಷ್ಟ್ರಪತಿಗಳ ಮುಂದೆ ಬಂದಾಗ ಅದನ್ನ ಅವರು ಸ್ವೀಕರಿಸಬಹುದು, ವಾಪಸ್ ಕಳಿಸಬಹುದು ಅಥವಾ ರಿಸರ್ವ್ ಇಡಬಹುದು. ಈ ಮೂರನ್ನು ಹೊರತುಪಡಿಸಿ ಸಂವಿಧಾನದಲ್ಲಿ ಬೇರೆ ಯಾವ ವಿಕಲ್ಪಗಳನ್ನು ಸೂಚಿಸಲಾಗಿದೆ ಹೇಳಿ ಅಂತ ಕೇಳಿರೋದು. ಮತ್ತೊಂದು ಪ್ರಶ್ನೆ, ಫೈಲ್ಗಳು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಮುಂದೆ ಬಂದಾಗ ಕ್ಯಾಬಿನೆಟ್ ನಿರ್ಣಯ ಇದು, ಸಹಿ ಮಾಡಬೇಕು ಅನ್ನುವುದರ ಬಗ್ಗೆ ಏನಾದ್ರೂ ಸಂವಿಧಾನದಲ್ಲಿ ಇದೆಯಾ? ಆರ್ಟಿಕಲ್ 200ರ ಪ್ರಕಾರ ರಾಷ್ಟ್ರಪತಿಗಳನ್ನ ನ್ಯಾಯಿಕ ಸಮೀಕ್ಷೆಗೆ ಒಳಪಡಿಸಬಹುದಾ? ಅಂದ್ರೆ ರಾಷ್ಟ್ರಪತಿಗಳನ್ನ ನ್ಯಾಯಾಲಯ ಪ್ರಶ್ನೆ ಮಾಡಬಹುದಾ? ಯಾರು ಕೊಟ್ಟಿದ್ದು ಈ ಅಧಿಕಾರ, ಎಲ್ಲಿದೆ ಸಂವಿಧಾನದಲ್ಲಿ ಅಂತ ಕೇಳಿರೋದು. ಇನ್ನೊಂದು ಪ್ರಶ್ನೆ ಕೇಳಿರೋದು, ಆರ್ಟಿಕಲ್ 361 ರಾಷ್ಟ್ರಪತಿಗಳನ್ನ ನ್ಯಾಯಿಕ ಸಮೀಕ್ಷೆಗಳಿಂದ ಹೊರಗಿಟ್ಟಿದೆಯಾ ಇಲ್ಲವಾ? ಮುಂದಿನ ಪ್ರಶ್ನೆ, ಸಂವಿಧಾನದಲ್ಲಿ ಎಲ್ಲೂ ಡೆಡ್ ಲೈನ್ ಇಲ್ಲ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಇಷ್ಟೇ ಸಮಯಾವಕಾಶದೊಳಗೆ ಸೈನ್ ಮಾಡಬೇಕು, ಇಲ್ಲದ ನಿಬಂಧನೆಗಳನ್ನು ಹಾಕುವ ಹಕ್ಕು ಸುಪ್ರೀಂ ಕೋರ್ಟ್ಗೆ ಇದೆಯಾ ಅಂತ ಖಾರವಾಗಿ ಪ್ರಶ್ನೆ ಮಾಡಿರೋದು. ಅಂದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ನ ಪರಿಧಿಯನ್ನ ನೆನಪು ಮಾಡಿಕೊಟ್ಟಿರೋದು. ಸರ್ಕಾರದ ಕಾಯ್ದೆ ಕಾನೂನುಗಳೇನಾದ್ರೂ ಸಂವಿಧಾನದಲ್ಲಿ ಪ್ರಜೆಗಳಿಗೆ ಕೊಟ್ಟಿರ್ತಕ್ಕಂಥ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಿಗೆ ಧಕ್ಕೆ ಉಂಟು ಮಾಡ್ತಾ ಇದೆಯಾ ಇಲ್ವಾ, ಇಷ್ಟನ್ನು ಮಾತ್ರ ಸಮೀಕ್ಷೆ ಮಾಡುವ ಅಧಿಕಾರ ಇರೋದು ಸುಪ್ರೀಂ ಕೋರ್ಟ್ಗೆ. ಆರ್ಟಿಕಲ್ 361 ಸ್ಪಷ್ಟವಾಗಿ ಹೇಳಿದೆ, ರಾಷ್ಟ್ರಪತಿಗಳು ಯಾವುದೇ ನ್ಯಾಯಿಕ ಸಮೀಕ್ಷೆಗೆ ಒಳಪಡೋದಿಲ್ಲ. ಭಾರತದ ಯಾವುದೇ ನ್ಯಾಯಾಲಯ ಭಾರತದ ರಾಷ್ಟ್ರಪತಿಗಳಿಗೆ ಹೀಗೆ ಕೆಲಸ ನಿರ್ವಹಿಸಿ ಹಾಗೆ ಕೆಲಸ ನಿರ್ವಹಿಸಿ ಅಂತ ಕಾಲಮಿತಿ ಹಾಕಿ ಆದೇಶ ಕೊಡೋದಕ್ಕೆ ಬರೋದೇ ಇಲ್ಲ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ನೆಲದ ಸಂವಿಧಾನಕ್ಕಿಂತ ದೊಡ್ಡದಾ? ನೀವು ಹೇಗೆ ನನಗೆ ಆದೇಶ ಕೊಟ್ರಿ ಅಂತ ಇಂಡೈರೆಕ್ಟ್ ಆಗಿ ಕೇಳಿದಂತೆ ಇದು. ಇದನ್ನೇ ತಾನೇ ಉಪರಾಷ್ಟ್ರಪತಿ ಧನ್ಖಡ್ ಅವರು ಹೇಳಿದ್ದು, ಕೋರ್ಟ್ ಕಾನೂನುಗಳನ್ನು ಮಾಡೋದಕ್ಕ ಇರೋದು, ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಕೊಡುವ ಅಧಿಕಾರ ಕೋರ್ಟ್ಗೆ ಇದೆಯಾ ಅಂತ ಧನ್ಖಡ್ ಅವರೇ ಈ ಹಿಂದೆ ಪ್ರಶ್ನೆ ಮಾಡಿದ್ರು. ಮತ್ತೊಂದು ಪ್ರಶ್ನೆ ಕೇಳಿರೋದು, ಆರ್ಟಿಕಲ್ 201ರ ಪ್ರಕಾರ ಸಂವಿಧಾನನೇ ಕೊಟ್ಟಿದೆ ರಾಷ್ಟ್ರಪತಿಗಳಿಗೆ ವಿವೇಚನಾಧಿಕಾರ, ಇದನ್ನ ಹೇಗೆ ಪ್ರಶ್ನೆ ಮಾಡ್ತೀರಾ ನೀವು ಅಂತ ಕೇಳಿರೋದು. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಗಳು ತಮ್ಮ ಮುಂದೆ ಬಂದಿರತಕ್ಕಂತ ಬಿಲ್ಗೆ ಸಹಿ ಹಾಕುವ ಮುಂಚೆ ಸುಪ್ರೀಂ ಕೋರ್ಟ್ ನ ಸಲಹೆ ಪಡುವ ಜರೂರತ್ತಿದೆಯಾ? ನೀವೇ ಯೋಚನೆ ಮಾಡಿ, ಇದು ಹೆಂಗೆ ಅಂದ್ರೆ, ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳೇ ಇಲ್ಲಿ ಪ್ರಭುಗಳು, ತಮ್ಮನ್ನ ಆಳುವ ಜನರನ್ನ ಆಯ್ಕೆ ಮಾಡಿ ಸಂಸತ್ತಿಗೆ ಕಳಿಸ್ತಾರೆ. ಹಲವಾರು ತಿಂಗಳುಗಳ ಕಾಲ ಸಂಸತ್ತಲ್ಲಿ ಚರ್ಚೆ ಮಾಡಿ ಕಾಯ್ದೆ ಕಾನೂನುಗಳಾಗುತ್ತೆ. ಕೋರ್ಟ್ಗಳಿರೋದೇನಕ್ಕೆ? ಆ ಕಾಯ್ದೆ ಕಾನೂನುಗಳು ಸಂವಿಧಾನದ ಚೌಕಟ್ಟಿನಲ್ಲಿ ಇದೆಯಾ ಅನ್ನುವ ಸಮೀಕ್ಷೆ ಮಾಡೋದಕ್ಕೆ, ಸಂವಿಧಾನದಲ್ಲಿ ಏನೇನು ಬರೆದಿದೆಯೋ ಅದನ್ನ ಪಾಲನೆ ಪೋಷಣೆ ಮಾಡ್ತಾ ಇದೆಯಾ ಸರ್ಕಾರ ಅನ್ನೋದನ್ನ ನೋಡೋದಕ್ಕೆ. ಇದನ್ನು ಮೀರಿ ಕಾನೂನನ್ನೇ ಮಾಡುವ ಅಧಿಕಾರನ ಸಂವಿಧಾನ ಸುಪ್ರೀಂ ಕೋರ್ಟ್ಗೆ ಅಥವಾ ನ್ಯಾಯಾಂಗಕ್ಕೆ ಏನಾದ್ರೂ ಕೊಟ್ಟಿದೆಯಾ? ಇದನ್ನೇ ರಾಷ್ಟ್ರಪತಿಗಳು ಕೇಳಿರೋದು. ನಾವು ಏನೇ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ನ್ಯಾಯಾಂಗವನ್ನು ಕೇಳ್ಬೇಕಾ? ಹಾಗಾದ್ರೆ ಲೋಕತಂತ್ರ ಪ್ರಜಾತಂತ್ರ ಯಾಕಿರ್ಬೇಕು ಅನ್ನುವ ಅರ್ಥದಲ್ಲಿ ಈ ಪ್ರಶ್ನೆಯನ್ನ ಕೇಳಿರೋದು. ಮತ್ತೊಂದು ಪ್ರಶ್ನೆ, ರಾಷ್ಟ್ರಪತಿಗಳ ಮುಂದೆ ಸಹಿಗಾಗಿ ಬಂದಿರತಕ್ಕಂತಹ ಬಿಲ್ಗಳಿಗೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನು ರಾಷ್ಟ್ರಪತಿ ತೆಗೆದುಕೊಳ್ಳುವ ಮುಂಚೆನೆ ಅದನ್ನ ಕೋರ್ಟ್ ನಲ್ಲಿ ಅಥವಾ ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡಬಹುದಾ? ಇದನ್ನ ಅವರು ಆರ್ಟಿಕಲ್ 200 ಮತ್ತು 201 ನ ಮೆನ್ಷನ್ ಮಾಡಿ ಕೇಳಿರೋದು. ಅರೆರೆ, ನಾನಿನ್ನು ನಿರ್ಧಾರನೇ ತೆಗೆದುಕೊಂಡಿಲ್ಲ, ನನ್ನ ಮುಂದೆ ಬಂದಿರತಕ್ಕಂತ ಫೈಲ್ಗೆ ಸೈನ್ ಹಾಕ್ಬೇಕೋ ಬೇಡವಾ ಅಂತ.
ಈ ಮಧ್ಯದಲ್ಲಿ ಅದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅಥವಾ ನ್ಯಾಯಾಲಯಕ್ಕೆ ಹೋಗಬಹುದಾ? ಕಾಮನ್ ಸೆನ್ಸು, ಸಾಮಾನ್ಯ, ನೀವೇ ಯೋಚನೆ ಮಾಡಿ. ಮುಂದಿನ ಪ್ರಶ್ನೆ, ಆರ್ಟಿಕಲ್ 142 ಇದರ ಪ್ರಕಾರ ಕೋರ್ಟು ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ಆದೇಶಗಳ ಜಾಗದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನೇ ನಿರ್ಧಾರ ತೆಗೆದುಕೊಳ್ಳಬಹುದಾ? ಹಾಗಾದ್ಮೇಲೆ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ಹುದ್ದೆಗಳಾದ್ರೂ ಯಾಕಿರ್ಬೇಕು, ಎಲ್ಲ ನಿರ್ಣಯಗಳನ್ನು ನೀವೇ ತೆಗೆದುಕೊಳ್ಳುವುದಾದ್ರೆ ಅಂತ ಇಂಡೈರೆಕ್ಟ್ ಆಗಿ ಕೇಳ್ದಂಗೆ. ಹಾಗಾಗಿ ನಾನು ನಿಮಗೆ ಪ್ರಾರಂಭದಲ್ಲೇ ಹೇಳ್ದೆ, ದ್ರೌಪದಿ ಮುರ್ಮೂರು ಲಕ್ಷ್ಮಣ ರೇಖೆ ಎಳೆದಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಮುಂದಿನ ಪ್ರಶ್ನೆ, ರಾಜ್ಯಪಾಲರು ಅನುಮತಿ ನೀಡಿ ಸಹಿ ಹಾಕದೆ ಹೋದ್ರೆ ಸರ್ಕಾರ ಮಂಡಿಸಿರುವ ಬಿಲ್ಲು ಕಾಯ್ದೆ ಕಾನೂನು ಆಗುತ್ತಾ? ಅಂದ್ರೆ ಸರ್ಕಾರ ಪಾಸ್ ಮಾಡಿರ್ತಕ್ಕಂಥ ಬಿಲ್ಲು ರಾಜ್ಯಪಾಲರ ಅಂಕಿತ ಬಿದ್ದ ಮೇಲೆ ಕಾಯ್ದೆಯಾಗೋದು. ತಮಿಳುನಾಡಿನ ವಿಚಾರದಲ್ಲಿ ರಾಜ್ಯಪಾಲರ ಸಹಿ ಇಲ್ಲದೇನೆ ಕಾಯ್ದೆಯಾಗೋಗಿದೆ ಸುಪ್ರೀಂ ಕೋರ್ಟ್ ನ ಇಂಟರ್ಫಿಯರೆನ್ಸ್ ನಿಂದ. ಇನ್ನು ಮುಂದಿನ ಪ್ರಶ್ನೆ ಕೇಳಿರೋದು, ಆರ್ಟಿಕಲ್ 145(3) ಪ್ರಕಾರ ಒಟ್ಟು 5 ಜನರ ಪೀಠ ವಿಚಾರಣೆ ಮಾಡಬೇಕಾಗತ್ತೆ. ಇದು ಯಾವಾಗ? ಸಂವಿಧಾನದ ಬಗ್ಗೆ ವ್ಯಾಖ್ಯಾನ ಮಾಡುವಾಗ. ಆದ್ರೆ ತಮಿಳುನಾಡಿನ ವಿಚಾರದಲ್ಲಿ ಕೇವಲ ಇಬ್ಬರು ಜಡ್ಜ್ಗಳ ಖಂಡಪೀಠ ರಾಷ್ಟ್ರಪತಿಗಳಿಗೆ ಆದೇಶನೇ ಕೊಟ್ಬಿಡುತ್ತೆ. ಹೆಚ್ಚು ಕಡಿಮೆ ಪೂರ್ತಿ ಸಂವಿಧಾನನೇ ಬದಲಾವಣೆ ಮಾಡುವ ಆರ್ಡರ್ ಆಗಿತ್ತದು. ನಾವು ನೀವು ಸಾಮಾನ್ಯ ಜನ ಅನ್ಕೊಂಡಿರೋದೇನು, ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವ ಅಧಿಕಾರ ಕೇವಲ ಮತ್ತು ಕೇವಲ ಸಂಸತ್ತಿಗೆ ಮಾತ್ರ ಇರೋದು. ಆದ್ರೆ ಇಲ್ಲೇನಾಗ್ತಾ ಇದೆ ನೋಡಿ, ಸೂಪರ್ ಸಂಸತ್ತಾಗಿ ಸುಪ್ರೀಂ ಕೋರ್ಟ್ ಕಾರ್ಯನಿರ್ವಹಿಸ್ತಾ ಇದೆಯಾ? ಇದನ್ನ ನಾನ್ ಹೇಳ್ತಾ ಇಲ್ಲ, ಧನ್ಕಡ್ ಅವರೇ ಹೇಳಿರೋದು. ಮತ್ತೊಂದು ಪ್ರಶ್ನೆ ಕೇಳಿರೋದು, ಆರ್ಟಿಕಲ್ 142 ಸಂವಿಧಾನಬದ್ಧ ಕಾನೂನುಗಳ ವಿರುದ್ಧ ಆದೇಶ ನೀಡೋದಕ್ಕೆ ಅನುಮತಿ ನೀಡುತ್ತಾ? ಇದರ ಅರ್ಥ ಸಂವಿಧಾನಕ್ಕಿಂತ ಶ್ರೇಷ್ಠ ಅಂತ ಏನಾದ್ರೂ ನ್ಯಾಯಾಂಗ ವ್ಯವಸ್ಥೆ ಭಾವಿಸಿದೆಯಾ ಅಂತ ಕೇಳ್ದಂತೆ. ಮುಂದಿನ ಪ್ರಶ್ನೆ, ಆರ್ಟಿಕಲ್ 131 ರ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ವಿವಾದಗಳೇರ್ಪಟ್ಟಾಗ ಅದನ್ನ ಸುಪ್ರೀಂ ಕೋರ್ಟ್ ಬಗೆಹರಿಸಬಹುದಾ? ಇವೆಲ್ಲ ಪ್ರಶ್ನೆಗಳ ಏನನ್ನ ಸೂಚಿಸುತ್ತೆ? ಸುಪ್ರೀಂ ಕೋರ್ಟ್ ಸಂವಿಧಾನದ ಚೌಕಟ್ಟಿನಲ್ಲೇ ಕಾರ್ಯನಿರ್ವಹಿಸ್ತಾ ಇದೆಯಾ ಇಲ್ಲವಾ? ಇದನ್ನ ರಾಷ್ಟ್ರಪತಿಗಳೇ ಕೇಳಿರೋದ್ರಿಂದ ಅನುಮಾನಗಳು ವ್ಯಕ್ತ ಆಗೋದು ಸಹಜ. ಇದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಕೊಡ್ಬೇಕಾಗತ್ತೆ. ನೀವೇ ನೋಡಿ, 150 ಕೋಟಿ ಜನ ಇರ್ತಕ್ಕಂತಹ ಭಾರತ ದೇಶದಲ್ಲಿ ಸಂಸತ್ತಿದೆ. ಅವರ ಕಾಯ್ದೆ ಕಾನೂನುಗಳನ್ನ ಇಬ್ಬರು ಜಡ್ಜ್ಗಳು ಕೂತು ಮಾಡ್ತಾರೆ ಅಂದ್ರೆ, ಹಾಗಾದ್ರೆ ಸಂಸತ್ ಯಾಕಿರ್ಬೇಕು? 543 ಮಂದಿ ಎಂಪಿಗಳು ಯಾಕಿರ್ಬೇಕು? ರಾಜ್ಯಸಭೆಯಲ್ಲಿ 245 ಮಂದಿ ಎಂಪಿಗಳು ಯಾಕಿರ್ಬೇಕು? ಎಲ್ಲವನ್ನ ಇಬ್ರು ಮೂರು ಜನ ಜಡ್ಜ್ಗಳೇ ಮಾಡಿಬಿಡ್ಲಿ. ಇದನ್ನೇ ಈ ಹಿಂದೆ ಉಪರಾಷ್ಟ್ರಪತಿ ಜಗದೀಶ್ ಧನ್ಖಡ್ ಅವರು ಕೇಳಿದ್ದು. ಸಂವಿಧಾನದಲ್ಲಿ ಎಲ್ಲವನ್ನೂ ಸಮೀಕ್ಷೆ ಮಾಡುವ ಅಧಿಕಾರವನ್ನ ಕೋರ್ಟ್ಗೆ ನೀಡಲಾಗಿದೆ, ಆದ್ರೆ ಅವರು ಇದನ್ನ ಮಿಸೈಲ್ ರೀತಿ ಉಪಯೋಗಿಸ್ತಾ ಇದ್ದಾರೆ. ಈ ಮಾತನ್ನ ಉಪರಾಷ್ಟ್ರಪತಿ ಧನ್ಖಡ್ ಅವರೇ ಹೇಳಿದ್ದು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.